ಹೋದಲೆಲ್ಲ ಜನರು ಪ್ರೀತಿ ವಿಶ್ವಾಸವನ್ನ ತೋರಿಸ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನನಗೆ ಗೆದ್ದಷ್ಟೇ ಖುಷಿ ಆಗ್ತಾ ಇದೆ. TV5 ಕನ್ನಡಕ್ಕೆ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಸುಸಜ್ಜಿತ ಆಸ್ಪತ್ರೆ ಇಲ್ಲ, ಆಸ್ಪತ್ರೆ ಇಲ್ಲ ಅಂತ ಇಲ್ಲಿನ ಮಹಿಳೆಯರು ಕಣ್ಣೀರು ಹಾಕ್ತಿದ್ದಾರೆ. ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಿಕೊಡೋಕೆ ಈಗಿನ ಸಂಸದರಿಗೆ ಆಗಿಲ್ಲ. ಆಸ್ಪತ್ರೆ ಕಟ್ಟೋದನ್ನ ನಮ್ಮ ಪ್ರಣಾಳಿಕೆಯಲ್ಲಿ ಹಾಕೊಂಡಿದ್ದೇವೆ. ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದ್ರೆ ಮಾತ್ರ ಅಭಿವೃದ್ಧಿ ಆಗತ್ತೆ ಅಂತ ಇದೇ ಸಂದರ್ಭದಲ್ಲಿ ಅಂಜಲಿ ಅವರು ಮಾತನಾಡಿದ್ದಾರೆ.
ಕಡಲ ತೀರ ಉತ್ತರ ಕನ್ನಡದಲ್ಲಿ ಚುನಾವಣೆ ಅಬ್ಬರ ಜೋರಾಗಿದೆ. ಕೈ ಅಭ್ಯರ್ಥಿ ಡಾಕ್ಟರ್ Anjali Nimbalkar ಅವರು ಭರ್ಜರಿ ಪ್ರಚಾರವನ್ನ ಮಾಡ್ತಾರೆ. ಅವ್ರನ್ನ ನಾನು ಮಾತಾಡ್ತೀನಿ. ಮೇಡಮ್, ಸುಡು ಬಿಸಿಲಿನಲ್ಲಿಯೂ ಸಹ ಇಲ್ಲಿ ಅಂತಾರೆ ಪ್ರಚಾರ ಮಾಡ್ತಾರೆ. ಅದರಲ್ಲಿ ಮಹಿಳೆಯರು ತಮಗೆ ಉಡಿ ತುಂಬಿ ಇಲ್ಲಿಂದ ಜಯಶಾಲಿ ಆಗಿ ಅಂತೇಳಿ ಒಂದು ಆಶೀರ್ವಾದ ಮಾಡ್ತಿದ್ದಾರೆ.
ಇವತ್ತು ಭಟ್ಕಳ ಭಾಗದಲ್ಲಿ ಈ ಬೆಳಕಿ ಜಡ್ಪಿಯಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ಇರ್ತಕ್ಕಂಥ ಉಸ್ತುವಾರಿ ಸಚಿವರು ಶ್ರೀ ಮಂಕಾಳು ವೈದ್ಯ ಅವರು ಈ ಕ್ಷೇತ್ರ ಇರ್ತಕ್ಕಂಥ ಭಾಳಷ್ಟು ಕಳೆದ 10 ತಿಂಗಳಲ್ಲಿ ಅವರು ಅಭಿವೃದ್ಧಿ ಕೆಲಸ ಮಾಡಿ ತೋರಿಸಿದ್ದಾರೆ. ಸೊ ಆ ಕೆಲಸ ನಿಟ್ಟ ಮೇಲೆ ಪ್ಲಸ್ ಕಾಂಗ್ರೆಸ್ ಗ್ಯಾರಂಟಿ ಏನು 5 ಗ್ಯಾರಂಟಿ ನಡೀತಾ ಇದೆ, ಆ ನಿಟ್ಟ ಮೇಲೆ ಇಷ್ಟು ಬಿಸಿಲಿಗೆ ಕೂಡ ಎಲ್ಲರೂ ಸೇರಿ ಒಂದು ಕಾಂಗ್ರೆಸ್ ಅಭಿಮಾನಿಯಾಗಿ ನಮ್ಮ ಅಭ್ಯರ್ಥಿ ಬರ್ತಾ ಇದ್ದಾರೆ, ಸಚಿವರು ಬರ್ತಾ ಇದ್ದಾರೆ ಅಂತ ಭೇಟಿ ಮಾಡಲಿಕ್ಕೆ ಕೂಡ ನನಗೆ ಮತ್ತೆ ಇಂಥ ತಾಯಿಗಳು ಆಶೀರ್ವಾದ ಕೊಟ್ಟು ಹೆದರ್ಸ್ಬೇಡ ನೀವು, ಉಡಿ ತುಂಬಿ ಆಶೀರ್ವಾದ ಕೊಟ್ಟು ಹೆದರ್ಸ್ಬೇಡ, ನಾನು ಇದ್ದೀನಿ ಅಂತ ಇಂಥ ದೊಡ್ಡ ಆಶೀರ್ವಾದ ತಾಯಿ ಕಡೆಯಿಂದ ಸಿಗ್ತಾ ಅಂದರೆ ಅದು ಭಾಳ ನನಗೆ ದೊಡ್ಡ ಶಕ್ತಿ ತುಂಬಿದ್ದು ಆಶೆ ಆಗಿದೆ.
ಉಡಿ ತುಂಬಿ ಬೆಳಿಗ್ಗೆ ತಾವು ವಿಶೇಷವಾಗಿ ಪ್ರಚಾರ ಸಭೆ ಬರುವ ಮುನ್ನ ದೇವಿ ಆಶೀರ್ವಾದ ಪಡೆದ್ರಿ. ಏನಂತ ಆಶೀರ್ವಾದ ಆಯ್ತು ಮೇಡಮ್ ದೇವಿದು?
ಗೊತ್ತಿಲ್ಲ, ಅವರಿಗೆ ಗೊತ್ತು, ನನ್ನ ಮನಸ್ಸಿಗೆ ಗೊತ್ತು, ದೇವರಿಗೆ ಎಲ್ಲ ಗೊತ್ತಾಗುತ್ತೆ. ದೇವಿ ಅಂತ ಇಲ್ಲಿ ಏನು ಪದ್ಧತಿ ಇದೆ ಆ ಪ್ರಕಾರ ಎಲ್ಲರೂ ಹೇಳ್ತಾ ಇದ್ದಾರೆ, ದೇವಿ ಆಶೀರ್ವಾದ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನನ್ನ ಮನಸ್ಸಲ್ಲಿ ಏನಿದೆ ಮತ್ತು ಆ ದೇವಿ ಮನಸ್ಸಲ್ಲಿ ಏನಿದೆ ಅದು ಆ ದೇವರಿಗೆ ಎಲ್ಲ ಗೊತ್ತಾಗಿದೆ.
ಮೇಡಮ್, ಪ್ರಮುಖವಾಗಿ ಉತ್ತರ ಕನ್ನಡಕ್ಕೆ ಇವತ್ತು ಅಭಿವೃದ್ಧಿ ಶೂನ್ಯ. ಯಾಕೆಂದ್ರೆ ಇಲ್ಲಿ ಪ್ರಮುಖವಾಗಿ ಹುಬ್ಬಳ್ಳಿಯಿಂದ ಅಂಕೋಲ ರೋಡ್ ಸಾಕಷ್ಟು 30 ವರ್ಷಗಳಿಂದ ಈ ಒಂದು ಯೋಜನೆ ನೆನೆಗುದಿ ಬಿದ್ದಿದೆ.
ನಿಜ, ಅದು ಒಂದು ರೈಲ್ವೆ ಲೈನ್ದು ಭಾಳ ಜನರಿಗೆ ತೊಂದರೆ ಆಗ್ತಾ ಇದೆ. ಅದು ಅದ್ರ ಬಗ್ಗೆ ಕೂಡ ನನ್ನ ಮ್ಯಾನಿಫೆಸ್ಟೋನಲ್ಲಿ ನಾನು ಅದು ಒಂದು ಪ್ರಣಾಳಿಕೆಯಲ್ಲಿ ಅದು ಕೂಡ ಒಂದು ಹಾಕಿದ್ದೀನಿ. ಫಾರೆಸ್ಟ್ ಡ್ವೆಲ್ಲರ್ಸ್ ಜೊತೆ ಅತಿಕ್ರಮಣ ವಿಷಯದಲ್ಲಿ ಕೂಡ ಹೆಚ್ಚಾಗಿ ಮಾತಾಡಿಕೊಂಡು ಇದು railway line, Ankola railway line ಏನಿದೆ ಅದು ಕೂಡ ಇಲ್ಲಿ ಆಗಬೇಕು ಅಂತ ಕೂಡ ಒಂದು ಒತ್ತಾಯ ಜೋರಾಗಿ ಬರ್ತಾ ಇದೆ. ಅದಕ್ಕೆ ಬಗ್ಗೆ ಕೂಡ ಕ್ರಮ ತಗೊಳ್ಳಿಕ್ಕೆ ನಾವು ಸಿದ್ಧವಾಗಿ ಇವರು ಹೋರಾಟ ಮಾಡಲಿಕ್ಕೆ ಕೂಡ ನಾನು ತಯಾರಿದ್ದೇನೆ.
ಮಹಿಳೆಯರು ಒಂದು ಕಣ್ಣೀರು ಹಾಕ್ತಿದ್ದಾರೆ, ನಮಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ ಅಂತೇಳಿ ಇಲ್ಲಿ ಮಹಿಳೆಯರು.
ನಿನ್ನೆ ಕುಮಟಾ ಅಲ್ಲಿ ಯಾರೊಬ್ಬರು ಹೆಣ್ಮಕ್ಳು ತಾಯಿಯವರು, ಅವರು ತಾಯಿ ಅಡ್ಮಿಟ್ ಆಗಿ ಸಂದರ್ಭದಲ್ಲಿ ಒಂದು ವಿಷಯ ತಿಳಿಸಿದ್ರು, ನನ್ನ ಘಟನೆ ಒಂದು ಕೇಳಿದ್ರು, ಭಾಳ ಬೇಜಾರಾಯಿತು. ಆ ಥರ ಪರಿಸ್ಥಿತಿ ಯಾವುದು ತಾಯಿಂದ್ರಿಗೆ ಆಗಬಾರ್ದು. ಆ ಕುಟುಂಬಕ್ಕೆ ಧೈರ್ಯವಾಗಿ ಕೊಡಲಿಕ್ಕೆ ನಾನು ನಿನ್ನೆ ಮಾತಾಡಿದ್ದೆ ಕೂಡ. ಬಟ್ ಆದರೆ ಕೂಡ ಮುಂದೆ ಈ ಥರ ಪರಿಸ್ಥಿತಿ ಆಗಬಾರ್ದು ಅಂತ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಈ ಕುಮಟಾ ಭಾಗದಲ್ಲಿ, ಭಟ್ಕಳ ಭಾಗದಲ್ಲಿ ಯಾವುದು ಒಂದು ಜಾಗ ಗುರುತಿಸಿ ಉಸ್ತುವಾರಿ ಮಂತ್ರಿ ಜೊತೆ ಮಾತಾಡಿಕೊಂಡು ಅದು ಒಂದು ಖಂಡಿತವಾಗಿ ನಾವು ಮಾಡಿ ತೋರಿಸ್ತೀವಿ ಅಂತ ವಿಶ್ವಾಸ ನನಗೆ ಇದೆ.
ಮೇಡಮ್, ಅದರಲ್ಲಿ ತಮಗೆ ಇವತ್ತು ವಿಶೇಷ ಒಂದು ಕಡೆ ಅಭಿವೃದ್ಧಿ, ಇನ್ನೊಂದು ಕಡೆ ಅಂದರೆ ಮಹಿಳೆಯರದ್ದು ಮತ್ತು ಯುವಕರದ್ದು ಬಹಳಷ್ಟು ತಮಗೆ ರೆಸ್ಪಾನ್ಸ್ ಬರ್ತಿದೆ.
ನಿಜ, ಈಗ ಹಿಂದುತ್ವ ಮತ್ತು ಬೇರೆ ಬೇರೆ ತಪ್ಪು ದಾರಿ ತೋರಿಸೋರು BJP ನಾಯಕರು ಕೈ ಬಿಟ್ಟು ಕಾಂಗ್ರೆಸ್ ಕೈ ಜೋಡಣೆ ಮಾಡಲಿಕ್ಕೆ ಎಲ್ಲ ಯುವಕರು ಮತ್ತು ಮಹಿಳೆಯರು ಬಹುಸಂಖ್ಯೆಯಲ್ಲಿ ಬರ್ತಾ ಇದೆ. ಅದು ಒಂದು ಹೊಸ ಸಂಕೇತ, ಹೊಸ ಆಶೀರ್ವಾದ, ಬದಲಾವಣೆ ಗಾಳಿ ಕೂಡ, ದಾರಿ ಕೂಡ, ಗಾಳಿ ಕೂಡ ಒಂದು ಭಟ್ಕಳಲ್ಲಿ ಬೆಳಕಿಯಿಂದ ಶುರು ಆಗ್ತದೆ ಅಂತ ವಿಶ್ವಾಸ ಕೂಡ ಇವತ್ತು ಈ ZP ಮೀಟಿಂಗಿಂದ ಅನ್ಸುತ್ತಾ ಇದೆ ನನಗೆ.
ಓರ್ವ ಮಹಿಳೆ ಸ್ಪರ್ಧೆ ಮಾಡಿದ್ರೆ ಆ ಮಹಿಳೆ ಬೆನ್ನಿಗೆ ನಾವು ನಿಲ್ತೀವಿ, ಅವ್ರನ್ನ ಸಂಸಾರನಾಗಿ ಮಾಡ್ತಿದ್ದೇವೆ ಅಂತ ಹೇಳ್ತಾರೆ ಮಹಿಳೆಯರು.
<laughs> ಅದು ಒಂದು ಹುಮ್ಮಸ್ಸಿಂದ ಮಾಡ್ತಾ ಇದ್ದಾರೆ. ಎಸ್, ಬರೀ ಮಹಿಳೆಯರು ಅಲ್ಲ, ಮಹಿಳೆಯರಂತ ಮಾಡೇ ಮಾಡ್ತಾರೆ, ವಿಶ್ವಾಸ ಇದೆ. ಅದರ ಜೊತೆ ನಮ್ಮ ಅಣ್ಣ ತಮ್ಮಂದ್ರೆ ಕೂಡ ಮಾಡ್ತಾರೆ ಅಂತ ವಿಶ್ವಾಸ ಕೂಡ ನನಗೆ ಇದೆ.
Okay, thank you madam.
Thank you.
ವಿಶೇಷವಾಗಿ ಇವತ್ತು ಹೋದೆಲ್ಲ ನನಗೆ ಜನಬೆಂಬಲ ಸಿಗ್ತಾ ಇದೆ. ಅದರಲ್ಲಿ ಮಹಿಳೆಯರು ಮತ್ತು ಅಣ್ಣ ತಮ್ಮಂದಿರು ಇವತ್ತು ನನಗೆ ಇಲ್ಲಿಂದ ನಿಮ್ಮನ್ನು ಸಂಸಾರನಾಗಿ ಮಾಡ್ತೀವಿ ಅಂತ ಪಣ ತೊಟ್ಟಿದ್ದಾರೆ. ಇವರನ್ನು ನೋಡಿದರೆ ನನಗೆ ಬಹಳಷ್ಟು ಖುಷಿ ಆಗ್ತಿದೆ ಅನ್ನೋದು ಡಾಕ್ಟರ್ Anjali Nimbalkar ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಎಲ್ಲ ಪಸಲರಪ್ಪ, TV5 Uttara Kannada.